ನಮಸ್ತೆ, welcome back to my YouTube channel. ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟು ಕೂಡ ಮಾಡಿ. ಇವತ್ತು ನಾನು ಆರೋಗ್ಯಕರ ಹಾಗೆಯೇ ವೆಯ್ಟ್ ಲಾಸ್ ಮಾಡೋರಿಗೆ ಒಂದೊಳ್ಳೆ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಸೌತೆಕಾಯಿ ಇಡ್ಲಿ ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ತಿದ್ದೀನಿ. ಮಾಡೋದು ತುಂಬಾ ಸುಲಭ. 2 ಸೌತೆಕಾಯಿ 1 ಕಪ್ ರವೆ ಇತ್ತು ಅಂತಂದರೆ ಈಸಿಯಾಗಿ ಮನೆಯಲ್ಲೇ ಮಾಡ್ಕೋಬೋದು. ಹಾಗಾಗಿ ಮೊದಲಿಗೆ ನಾನಿಲ್ಲಿ 2 ಮೀಡಿಯಮ್ ಸೈಜ್ ಸೌತೆಕಾಯಿನ ಎಡ್ಜಸ್ಟ್ನ ತೆಗೆದು ನೀಟಾಗಿ ತೊಳೆದು ತುರಿತಾ ಇದ್ದೀನಿ. ದಪ್ಪ ತುರಿ ಬರುತ್ತಲ್ಲ, ಅಲ್ಲೇ ತುರ್ಕೊಳ್ಳಿ, ಅವಾಗಷ್ಟೇ ನಿಮಗೆ ಅದು ಬಾಯಿಗೂ ಸಿಗುತ್ತೆ, ಫ್ಲೇವರ್ ಚೆನ್ನಾಗಿ ಬರುತ್ತೆ. ತುರಿದಿರ್ತಕ್ಕಂಥ ಸೌತೆಕಾಯಿನ ಎತ್ತಿಟ್ಕೊಳ್ತಾ ಇದ್ದೀನಿ. ನಾನಿಲ್ಲಿ 3 ಜನಕ್ಕೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿಲಿ ಮಾಡ್ತಿದ್ದೀನಿ. ನೀವು ಮನೆಯಲ್ಲಿ ಎಷ್ಟು ಜನ ಇದ್ದೀರಾ ಅದಕ್ಕೆ ಅನುಸಾರವಾಗಿ ವ್ಯತ್ಯಾಸನ ಮಾಡ್ಕೊಳ್ಬೋದು. ಈಗ ಒಂದು ಪಾತ್ರೆಗೆ ಒಂದು ಬೌಲಷ್ಟು ನಾನು ರವೆನ ಹಾಕ್ಕೊಳ್ತಾ ಇದ್ದೀನಿ, ದಪ್ಪ ರವೆನ. ನೀವು ಅಕ್ಕಿ ತರಿ ಇದ್ದರೆ ಅಕ್ಕಿ ತರಿಲೂ ಕೂಡ ಮಾಡ್ಕೊಳ್ಬೋದು. ಹಾಗೆಯೇ ಅದೇ ಕಪ್ಪಲ್ಲಿ 1 ಕಪ್ಪಷ್ಟು ನಾನು ತುರಿದಿರ್ತಕ್ಕಂಥ ಸೌತೆಕಾಯಿ ತುರಿನೂ ಕೂಡ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಸೌತೆಕಾಯಿ ತುರಿ ಹಾಗೆಯೇ ರವೆ ಎರಡನ್ನೂ ಕೂಡ ಕೈಯಿಂದನೇ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ಪೂನ್ ಸಹಾಯದಿಂದ ಮಾಡಿದ್ರೆ ಏನಾಗುತ್ತೆ ಅಂತ ಅಂದರೆ ಎಲ್ಲವೂ ಒಟ್ಟಿಗೆ ಮಿಕ್ಸ್ ಆಗಲ್ಲ. ಒಂದು ನೀರಿನಂಶ ಇರುತ್ತಲ್ಲ, ನಾವು ಕೈಯಲ್ಲಿ ನೀಟಾಗಿ ಈ ಥರ ಪ್ರೆಸ್ ಮಾಡಿ ಮಾಡೋದ್ರಿಂದ ನೀರಿನಂಶ ಎಲ್ಲ ನೀಟಾಗಿ ಸ್ಪ್ರೆಡ್ ಆಗುತ್ತೆ. ಅದಾದಮೇಲೆ ನಮ್ಗೆ ಎಷ್ಟು ಬೇಕು ನೀರು ಮೊಸರು ಅಡ್ಜಸ್ಟ್ ಮಾಡ್ಕೊಳ್ಳಿಕ್ಕೆ ಗೊತ್ತಾಗುತ್ತೆ. ಹಾಗಾಗಿ ಈಗ ಇದನ್ನು ಒಂದು 5 ನಿಮಿಷ ನೆನೆಲಿಕ್ಕೆ ಇಟ್ಟಿದ್ದೆ. ನೋಡಿ, ನೆಂದಾದಮೇಲೆ ಈ ಥರ ಗಟ್ಟಿಯಾಗಿದೆ. ಸೌತೆಕಾಯಿಲಿರ್ತಕ್ಕಂಥ ನೀರಿನಂಶ ಎಲ್ಲ ಎಳ್ಕೊಂಡಿದೆ ರವೆ, ಹಾಗಾಗಿ ಗಟ್ಟಿಯಾಗಿದೆ. ಈಗ ಇದಕ್ಕೆ ಉಳಿದಿರ್ತಕ್ಕಂಥ ಸಾಮಗ್ರಿಗಳನ್ನ ಸೇರಿಸ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸಣ್ಣ ಬೌಲಲ್ಲಿ 1 ಬೌಲಷ್ಟು ಹಸಿ ತೆಂಗಿನಕಾಯಿ ತುರಿ, ಹಾಗೆಯೇ 1 ಇಂಚಷ್ಟು ಶುಂಠಿನ ತುರಿದು ತೊಗೊಂಡಿದ್ದೀನಿ. ಕರ್ಬೇವೆಲೆಗಳು ಒಂದು 5ರಿಂದ 6 ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಸಬ್ಬಸಿಗೆ ಸೊಪ್ಪು ಸಣ್ಣ ಕಪ್ಪಲ್ಲಿ 1 ಕಪ್ಪಷ್ಟು, ಕೊತ್ತಂಬರಿ ಸೊಪ್ಪು ಅದೇ ಕಪ್ಪಲ್ಲಿ ಒಂದು ಅರ್ಧ ಕಪ್ಪಷ್ಟು, 1 ಸ್ಪೂನಷ್ಟು ಜೀರಿಗೆ. ಇಷ್ಟನ್ನು ಕೂಡ ನೀಟಾಗಿ ಕೈಯಿಂದ ಮಿಕ್ಸ್ ಮಾಡ್ಕೊಳ್ಳಿ. ಎಷ್ಟು ರುಚಿಯಾಗಿ ಬರುತ್ತೆ ಇದು ಅಂತ ಅಂದರೆ, ಅದು ಸೌತೆಕಾಯಿ ಫ್ಲೇವರೆಲ್ಲ ಬಿಟ್ಕೊಂಡಿರುತ್ತೆ. ತಿಂತಾಯಿದ್ದರೆ ಒಂದು ಇನ್ನೂ ತಿನ್ನೋಣ ಅನ್ನೋಷ್ಟು ಚೆನ್ನಾಗಿ ಅನಿಸುತ್ತೆ. ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು ಸ್ಟೀಮ್ ಕುಕ್ ಆಗಿರೋದ್ರಿಂದ. ಹಾಗಾಗಿ ನೀಟಾಗಿ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಈಗ ನಾನು ರವೆ ತೊಗೊಂಡಿದ್ನಲ್ಲ, ಅದೇ ಕಪ್ಪಲ್ಲಿ 1 ಕಪ್ಪಷ್ಟು ಮೊಸರನ್ನ ಬೀಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ.
ನಿಮಗೆ ಮೊಸರು ಬೇಡ ಅನ್ನೋದಾದರೆ ನೀರನ್ನು ಕೂಡ ಹಾಕ್ಕೊಂಡು ಕಲಿಸ್ಕೊಳ್ಬೋದು. ಮೊಸರು ಹಾಕ್ಕೊಂಡ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡ್ತಿದ್ರಲ್ಲ, ಇದು ಗಟ್ಟಿಯಾಗೇ ಇರಬೇಕು, ತುಂಬ ತೆಳುನೂ ಬೇಡ, ಹಾಗಂತ ತುಂಬ ಗಟ್ಟಿನೂ ಬೇಡ. ನೋಡ್ತಿದ್ದೀರಲ್ಲ, ಈ ಹದಕ್ಕೆ ಮಾಡಿಕೊಂಡು ನಾನಿಲ್ಲಿ ಬೌಲ್ಗಳಿಗೆ ಹಾಕಿ ಸ್ಟೀಮ್ ಕುಕ್ನ ಮಾಡ್ಕೊಳ್ತಾ ಇದ್ದೀನಿ. ನೀವು ಇಡ್ಲಿ ಪಾತ್ರೆಯಲ್ಲಾದರೂ ಮಾಡ್ಕೋಬೋದು, ಈ ಥರ ಬೌಲು ಅಥವಾ ಬಾಳೆದೆಲೆ, ಹಲಸಿನೆಲೆ ಅದರಲ್ಲಾದ್ರೂ ಕೂಡ ಮಾಡ್ಕೊಳ್ಬೋದು. ನಾನಿಲ್ಲಿ 6 ಕಪ್ಪಾಗಿದೆ. ಸ್ಟೀಮರ್ನ ಈ ಮೊದಲೇ ನೀರು ಹಾಕಿ ಇಟ್ಟಿದ್ದೀನಿ, ನೋಡ್ತಿರ್ಬೋದು ನೀವು. ಈಗ ಇದಕ್ಕೆ ಜೋಡಿಸ್ಕೊಂಡು ಒಂದು 5ರಿಂದ 6 ನಿಮಿಷ ಬೇಯಿಸ್ಕೊಂಡ್ವಿ ಅಂದರೆ ಸಾಕು, ಸಿಕ್ಕಾಪಟ್ಟೆ ಚೆನ್ನಾಗಿರ್ತಕ್ಕಂಥ ಹೆಲ್ದಿ ಬ್ರೇಕ್ಫಾಸ್ಟ್ ರೆಸಿಪಿ ರೆಡಿಯಾಗುತ್ತೆ. ಈಗ ಇದನ್ನು ಇಟ್ಟು ಒಂದು 5ರಿಂದ 6 ನಿಮಿಷ ನಾನು ಬೇಯಿಸ್ಕೊಳ್ತೀನಿ. ನೀವು ಇಡ್ಲಿ ಪಾತ್ರೆಲಾದರೆ ಇಡ್ಲಿ ಪಾತ್ರೆಯಲ್ಲೇ ಇಟ್ಟು ಮಾಡ್ಕೊಳ್ಬೋದು, ಏನು ತೊಂದರೆ ಇಲ್ಲ. ಇದು 6 ನಿಮಿಷ ಆಗಿದೆ, 5ರಿಂದ 6 ನಿಮಿಷ ನೋಡಿ ನೀಟಾಗಿ ಬೆಂದಿದೆ. ತುಂಬ ಏನು ಸಾಫ್ಟಾಗೂ ಬರಲ್ಲ, ಹಾಗಂತ ತುಂಬ ಗಟ್ಟಿನೂ ಬರಲ್ಲ. ನೋಡಿ, ಒಂದು ಹದವಾಗಿರುತ್ತೆ, ಚೆನ್ನಾಗಿ ಅನಿಸುತ್ತೆ ರುಚಿ. ಯಾವಾಗಲೂ ಒಂದೇ ಥರ ಇಡ್ಲಿ ಮಾಡ್ಕೊಳ್ಳೋದಕ್ಕಿಂತ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದಲ್ಲ. ಒಂದು ಸಲ ಈ ಥರ ಇಡ್ಲಿನ ಟ್ರೈ ಮಾಡಿ ಹೇಗೆ ಬಂತು ಅಂತ ಅಂದ್ಬಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ನಾನಿಲ್ಲಿ ಬ್ರೇಕ್ಫಾಸ್ಟಿಗೆ ಅಂತ ಅಂದ್ಬಿಟ್ಟು ಮಾಡ್ಕೊಂಡಿದ್ದೆ. ನೀವು ಇದೇ ಒಂದು ಮಿಶ್ರಣನ ದೋಸೆ ತವದ ಮೇಲೆ ಹಾಕ್ಕೊಂಡ್ರೆ ನಿಮಗೆ ದೋಸೆ ಥರನೂ ಆಗುತ್ತೆ, ಬಟ್ ರುಚಿ ಅಷ್ಟು ಚೆನ್ನಾಗಿ ಬರಲ್ಲ. ಸ್ಟೀಮ್ ಕುಕ್ ಆದ್ರೇ ಅದು ಸೌತೆಕಾಯಿ ರಸ ಬಿಟ್ಕೊಳ್ಳುತ್ತೆ ನೋಡಿ, ಇಡ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಚಟ್ನಿ ಜೊತೆ ಸರ್ವ್ ಮಾಡಿದ್ದೀನಿ. ನಾನು ಇದ್ರ ಜೊತೆಗೇ ಸಿಹಿ ಗೆಣಸು ಬರುತ್ತಲ್ಲ, ಅದ್ರದನ್ನು ಸ್ವಲ್ಪ ಮಾಡ್ಕೊಂಡಿದ್ದೆ. ಇದೇ ಥರ ಇಡ್ಲಿ ಥರನೇ ಸಿಹಿ ಗೆಣಸಲ್ಲೂ ಕೂಡ ಮಾಡ್ಕೊಂಡಿದ್ದೆ ನೋಡಿ. ನಾನು ಅದು ರೆಸಿಪಿಯನ್ನು ಶೇರ್ ಮಾಡಲಿಕ್ಕೆ ಹೋಗಲಿಲ್ಲ. ನನಗೆ ಆಲ್ಮೋಸ್ಟ್ ಏನಾದರೂ ಸ್ವೀಟ್ ಬೇಕು ಅಂತ ಅನಿಸುತ್ತೆ, ಹಾಗಾಗಿ ಪರ್ಸ್ನಲಿ ನನಗೆ ಅಂತ ಅಂದ್ಬಿಟ್ಟು ಮಾಡಿದ್ದೆ. ಬಟ್ ನಮ್ಮ ಮನೆಯಲ್ಲಿ ಸಿಹಿ ಗೆಣಸಂದು ಈ ಥರ ಏನಾದರೂ ಮಾಡಿದ್ರೆ ಯಾರೂ ತಿನ್ನಲ್ಲ. ಆದರೆ ಇದು ತುಂಬ ಇಷ್ಟ ಆಗಿ ಮಗನಿಗೆ ನೆಕ್ಸ್ಟ್ ಟೈಮು ಕೂಡ ಮಾಡಮ್ಮ ಅಂತ ಅಂದ್ಬಿಟ್ಟು ಹೇಳ್ದೆ, ಅಷ್ಟು ಚೆನ್ನಾಗಿ ಬಂದಿತ್ತು. ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ಈ ರೆಸಿಪಿನ ನಾನು ಶೇರ್ ಮಾಡ್ತೀನಿ. ನೋಡ್ತಿದ್ದೀರಲ್ಲ, ಎರಡು ಇಡ್ಲಿನೂ ಎರಡೂ ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಿಮಗೆ ಇನ್ ಕೇಸ್ ಚಟ್ನಿ ಬೇಡ ಅನ್ನೋದಾದರೆ ಹಾಗೆ ತಿಂತೀನಿ ಅಂದರೆ ಸೌತೆಕಾಯಿ ಇಡ್ಲಿಗೆ ತೆಂಗಿನಕಾಯಿ ತುರಿ ಹಾಕ್ಕೊಳ್ತೀರಲ್ಲ, ಹಸಿ ತೆಂಗಿನಕಾಯಿ ತುರಿ, ಆವಾಗ 1 ಅಥವಾ 2 ಹಸಿಮೆಣಸಿನ್ಕಾಯಿನ ಹಾಕಿ ತರಿ ತರಿಯಾಗಿ ಗ್ರೈಂಡ್ ಮಾಡಿ ಸೇರಿಸ್ಕೊಂಡ್ರೆ ತುಪ್ಪದಲ್ಲೇ ತಿನ್ಬೋದು, ಅದಕ್ಕೆ ಚಟ್ನಿ ಬೇಕು ಅಂತ ಇಲ್ಲ. ನೋಡಿದ್ರೆ ಇದು ಬೆಳಗ್ಗಿನ ಬ್ರೇಕ್ಫಾಸ್ಟ್ ಆಗಿತ್ತು. ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಹಿಂದಿನ ದಿನ ಡಿಮಾರ್ಟಿಗೆ ಹೋಗಿದ್ವಿ, ಸ್ವಲ್ಪ ರೇಷನ್ ಎಲ್ಲ ತಂದಿದ್ದೆ, ಹಾಗಾಗಿ ಅದನ್ನೆಲ್ಲ ಫಿಲಪ್ ಮಾಡಿ ಆನಂತರ ಸ್ಟಿಚಿಂಗ್ನ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಎಲ್ಲ ಫಿಲಪ್ ಮಾಡ್ಕೊಳ್ತಾ ಇದ್ದೆ. ತರೋದಕ್ಕಿಂತ ನನಗೆ ಅದು ಫಿಲಪ್ ಮಾಡೋದೇ ತುಂಬ ಟೈಮ್ ಹಿಡಿಯುತ್ತೆ ಅಂತ ಅನಿಸುತ್ತೆ. ಅಂದರೆ ಡಬ್ಬಗಳು ಕೆಲವೊಂದೆಲ್ಲ ಖಾಲಿಯಾಗಿರುತ್ತಲ್ಲ, ಅದನ್ನು ತೊಳೆದು ಒರೆಸಿ ಒಣಗಿಸಿ ತುಂಬಿಸ್ಬೇಕಲ್ಲ, ಹಾಗಾಗಿ ಸ್ವಲ್ಪ ಕೆಲಸ ಜಾಸ್ತಿನೇ ಅಂತಲೇ ಅನಿಸುತ್ತೆ. ಕೆಲವೊಂದು ಸಲ ಸ್ಟಿಚಿಂಗ್ ಎಲ್ಲ ಇದ್ದಾಗ ಓ ಯಾರಪ್ಪ ಮಾಡ್ತಾರೆ ಇದನ್ನು ಅನ್ನೋ ಥರನೂ ಅನ್ನಿಸ್ತಿರುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ತಿಂಗ್ಳಿಗೊಂದು ಸಲ ತರೋದ್ರಿಂದ ನೀಟಾಗಿ ಕ್ಲೀನ್ ಮಾಡಿ ತುಂಬಿಸ್ಕೋಬೇಕು. ಹಾಗಾಗಿ ಎಲ್ಲ ರೇಷನ್ನೆಲ್ಲ ಫಿಲಪ್ ಮಾಡಿಕೊಂಡು ಎತ್ತಿಟ್ಕೊಳ್ತಾ ಇದ್ದೆ, ನೋಡ್ತಿರ್ಬೋದು.
ಅಂದರೆ ನಾನು ಕೆಲವೊಬ್ಬರೆಲ್ಲ ಒಂದು 2 ತಿಂಗ್ಳಿಗೆ 3 ತಿಂಗ್ಳಿಗೆ ಒಂದು ಸಲ ಬಾಟ್ಲುಗಳನ್ನೆಲ್ಲ ವಾಶ್ ಮಾಡಿ ಇಟ್ಕೊತಾರಲ್ವ ಒಂದೇ ಸಲ, ಆ ಥರ ಎಲ್ಲ ಏನು ಮಾಡಲ್ಲ. ಯಾವ್ದು ಖಾಲಿ ಆಗುತ್ತೆ ಇಮಿಡಿಯೇಟಾಗಿ ಅದನ್ನು ವಾಶ್ ಮಾಡಿ ಎತ್ತಿಟ್ಟಿರ್ತೀನಿ. ಖಾಲಿ ಆದ್ರೂ ರೇಷನ್ ತಂದಾಗ ಅದನ್ನು ಫಿಲಪ್ ಮಾಡ್ಕೊಳ್ತೀನಿ. ಆ ಥರ ಮಾಡೋದ್ರಿಂದ ಕ್ಲೀನಾಗೂ ಕಾಣಿಸುತ್ತೆ. ನಾನು ಮ್ಯಾಕ್ಸಿಮಮ್ ಈ ಗಾಜಿನ ಬಾಟ್ಲುಗಳನ್ನೇ ಉಪಯೋಗಿಸ್ಕೊಳ್ಳೋದ್ರಿಂದ ನಾವು ಗಾಜಿನ ಬಾಟ್ಲನ್ನ ಮುಟ್ಟಿದ್ರೆ ಏನಾಗುತ್ತೆ, ಅದೇ ಥರ ಕರೆಗಳು ಉಳಿಯುತ್ತೆ. ಹಾಗಾಗಿ ಕೆಲವೊಂದು ಸಲ ವಾರಕ್ಕೊಂದು ಸಲ ಅದನ್ನು ಒದ್ದೆ ಬಟ್ಟೆಯಿಂದ ಒರೆಸೋದು ಉಂಟು. ಹಾಗೆಯೇ ಹುಣಸೆಹಣ್ಣು ಕೂಡ ಖಾಲಿಯಾಗಿತ್ತು ಅಂತ ಅಂದ್ಬಿಟ್ಟು ಪುಳಿಯೋಗರೆ ಗೊಜ್ಜು ಮಾಡಬೇಕಿತ್ತು. ಹಾಗಾಗಿ ಹುಣಸೆಹಣ್ಣು ಕೂಡ ತೊಗೊಬಂದಿದ್ದೆ. ನಾರ್ಮಲಿ ಹುಣಸೆಹಣ್ಣು ನಾನು ತೊಗೊಳ್ಳಲ್ಲ, ಇಲ್ಲಿ ಊರಿಂದನೇ ತರಿಸ್ಕೊಳ್ಳೋದು. ಈ ಸಲ ಖಾಲಿಯಾಗಿ ಹೋಗಿತ್ತು, ಹಾಗಾಗಿ ಇಲ್ಲೇ ತೊಗೊಂಡು ಬಂದಿದ್ದೆ. ಅಂದರೆ ಸಾಂಬಾರಿಗಾಗ್ಬೋದು ಅಥವಾ ಪುಳಿಯೋಗರೆ ಗೊಜ್ಜು ಸಾಮಾನ್ಯ ಮಾಡ್ಕೊಳ್ತಿರ್ತೀನಿ. ಕೆಲವೊಂದು ಸಲ ಆರ್ಡ್ರು ಕೂಡ ಸಿಗುತ್ತೆ ಪುಳಿಯೋಗರೆ ಗೊಜ್ಜು, ಹಾಗಾಗಿ ಸ್ವಲ್ಪ ಜಾಸ್ತಿನೇ ತೊಗೊಂಡು ಬಂದಿದ್ದೆ. ನನಗೆ ಅಂದರೆ ಸೀಸನಲ್ಲಿ ಊರ ಕಡೆ ಸಿಗುತ್ತಲ್ಲ, ಅಲ್ಲಿಂದನೇ ತಂದು ಸ್ಟೋರ್ ಮಾಡಿಕೊಂಡ್ರೆ ಒಂದು ವರ್ಷದವರೆಗೂ ಹುಣಸೆಹಣ್ಣು ನಡೆಯುತ್ತೆ. ಇಲ್ಲಿ ತೊಗೋಬೇಕು ಅಂತ ಏನಿಲ್ಲ. ನಾನು ಈ ಸಲ ಅಷ್ಟೊಂದೇನು ತೊಗೊಳಕ್ಕೆ ಹೋಗಲಿಲ್ಲ ಸೀಸನಲ್ಲಿ, ಹಾಗಾಗಿ ಖಾಲಿಯಾಗಿದೆ. ಅಮ್ಮ ಸ್ವಲ್ಪ ಕೊಟ್ಟಿದ್ರು, ಅದು ಖಾಲಿ ಆಯಿತು ಅಂತ ಅಂದ್ಬಿಟ್ಟು ನಾನು ಇಲ್ಲೇ ತೊಗೊಂಡೆ. ಅದನ್ನು ಕೂಡ ಎಲ್ಲ ಸ್ಟೋರ್ ಮಾಡಿ ಎತ್ತಿಟ್ಕೊಂಡೆ. ಇದೆಲ್ಲ ಕೆಲಸ ಮುಗಿದ್ಮೇಲೆ ನನಗೆ ಸ್ಟಿಚಿಂಗ್ದೊಂದಿತ್ತು. ಅದಂತೂ ಇದು ತುಂಬ ಒಂಥರ ತಲೆ ಕೆಡಿಸ್ಕೊಂಡು ಮಾಡ್ತಕ್ಕಂಥ ಒಂದು ಸ್ಟಿಚಿಂಗು, ನೋಡ್ತಿರ್ಬೋದು ನೀವು. ಇದು ಒಂದು ಕಸ್ಟಮರ್ ಸ್ಯಾರಿ, ಬಾರ್ಡ್ರು ಬಂದು ತುಂಬ ದೊಡ್ಡದಿದೆ. ಅವರಿಗೆ ಇಷ್ಟು ದೊಡ್ಡ ಬಾರ್ಡ್ರು ಬೇಡ ಅಂತೆ, ನೋಡ್ತಿರ್ಬೋದು ನೀವು. ನೋಡಿ, ಇದು ಬಾರ್ಡ್ರು ಎರಡು ಮೇಲೆ ಕೆಳಗೆ ಎರಡು ಕಡೆಯಲ್ಲೂ ಇಷ್ಟೇ ದೊಡ್ಡ ದೊಡ್ಡ ಬಾರ್ಡ್ರ್ ಇದೆ. ಸ್ಯಾರಿ ಫುಲ್ಲು ಕ್ರೀಮ್ ಕಲರ್ ಇದೆ, ಅದಕ್ಕೆ ಬಾರ್ಡ್ರು ಬಂದು ಈ ಥರ ಇದೆ ನೋಡಿ. ಮಧ್ಯೆ ಅಲ್ಲಿ ಒಂದು ಲೈನ್ ಬಂದಿದೆ ಆರೆಂಜ್ ಕಲರ್ದು, ಮತ್ತೊಂದು ಸಲ ಎರಡು ಆರೆಂಜ್ ಕಲರ್ ಲೈನು, ಒಂದು ಪಿಂಕ್ ಲೈನ್ ಇದೆಯಲ್ಲ, ಅದಷ್ಟು ಲೈನು ಅವ್ರಿಗೆ ಬೇಡ ಅಂತೆ ಆ ಸ್ಯಾರಿನಲ್ಲಿ. ಅದನ್ನು ಹೇಗಾದರೂ ಮಾಡಿ ಇದು ಮಾಡಿಕೊಡಿ ಅಂತ ಅಂದರು. ನಾನು ನನಗೆ ಗೊತ್ತಿರೋ ಕೆಲವೊಂದು ಐಡಿಯಾಸ್ನ ಅವ್ರ ಮುಂದೆ ಹೇಳಿದೆ. ಸರಿ ಅಂತ ಅಂದ್ಬಿಟ್ಟು ಅವರು ಕೂಡ ಆಲ್ಮೋಸ್ಟ್ ನಾನೇನು ಹೇಳಿದ್ದೆ ಅದೇ ರಿಲೇಟೆಡ್ ಅವರು ಹೇಳಿದ್ರು, ಈ ಥರನೇ ಮಾಡು ಅಂತ ಅಂದ್ಬಿಟ್ಟು. ಹಾಗಾಗಿ ನಾನು ಈ ಹಿಂದೆ ಯಾರ್ದೋ ಒಬ್ಬರು ಸ್ಯಾರಿಗೆ ಮಾಡಿಕೊಟ್ಟಿದ್ದೆ ಈ ಥರ, ಹಾಗಾಗಿ ಈ ಥರ ಮಾಡಿದ್ದೆ ನೋಡಿ, ಮಾಡಲಾ ಅಂತ ಅಂದ್ಬಿಟ್ಟು ಕೇಳಿದೆ. ಅವ್ರಿಗೂ ಅದೇ ಇತ್ತು ಆಲ್ಮೋಸ್ಟ್ ಐಡಿಯಾ. ಅವರು ಕೂಡ ಈ ಥರ ಮಾಡಮ್ಮ ಅಂತ ಅಂದ್ಬಿಟ್ಟು ಹೇಳಿದ್ರು ನೋಡಿ. ಈ ಕೆಳಗಡೆ ತೋರಿಸ್ತಿದ್ದೀನಲ್ಲ, ಅದು ಆಲ್ರೆಡಿ ಸ್ಟಿಚ್ ಮಾಡಿರೋದು ನಾನು, ನೋಡ್ತಿರ್ಬೋದು ನೀವು ಡಿಫ್ರೆನ್ಸ್ನ. ಇಷ್ಟು ದೊಡ್ಡ ಬಾರ್ಡ್ರನ್ನ ನಾನು ಸ್ಟಿಚ್ ಮಾಡಿ ಅಷ್ಟು ಚಿಕ್ಕದಾಗಿ ಮಾಡಿರ್ತಕ್ಕಂಥದ್ದು ನೋಡಿ. ಅದು ನೋಡಲಿಕ್ಕೆ ಇಷ್ಟೇನಾ, ಫೋಲ್ಡ್ ಮಾಡಿ ಹೊಲ್ಕೊಂಡ್ರೆ ಆಯಿತು ಅನ್ನೋ ಥರ ಇದೆ. ಬಟ್ ಅದು ಫೋಲ್ಡ್ ಮಾಡಿ ಹೊಲಿಯೋದಿದೆಯಲ್ಲ, ತುಂಬ ಒಂಥರ ಸಣ್ಣ ಕೆಲಸ ಅಂತಾರಲ್ಲ ಆ ಥರ. ಬಟ್ ಗೊತ್ತಿರೋರು ಕೊಟ್ಟಾಗ ಇಲ್ಲ ಅಂತ ಅನ್ನೋಕ್ಕಾಗಲ್ಲಲ್ಲ, ಹಾಗಾಗಿ ಮಾಡಲೇಬೇಕಾಯ್ತು. ನೋಡಿ ಎಷ್ಟು ನೀಟಾಗಿ ಬಂತು. ಮಾಡಿದ್ಮೇಲೆ ತುಂಬ ಖುಷಿ ಅಂತ ಅನ್ನಿಸ್ತು. ಬಟ್ ಮಾಡುವಾಗ ತುಂಬ ಅಂದರೆ ತುಂಬ ಕೇರ್ಫುಲ್ಲಾಗಿ ಮಾಡಬೇಕು. ಒಂದು ಸ್ವಲ್ಪ ಫಾಸ್ಟಾಗಿ ಸ್ಟಿಚ್ ಮಾಡಿದ್ವಿ ಅಂದರೆ ಸ್ಟಿಚ್ ಅಲ್ಲೇ ಬಿಟ್ಕೊಳ್ತಾ ಇತ್ತು ಆ ಥರ. ನೋಡ್ತಿರ್ಬೋದು ನೀವು ಡಿಫ್ರೆನ್ಸ್ನ ಇವಾಗ ಎಷ್ಟು ನೀಟಾಗಿ ಕಾಣಿಸ್ತಿದೆ ಅಂತ ಹೇಳಿ. ನೋಡಿ, ಈ ಕಡೆ ಇರೋದು ಸ್ಟಿಚ್ ಮಾಡಿರೋದು, ಇದು ಒರ್ಜಿನಲ್ ಬಾರ್ಡ್ರು ಲೈನ್ಸ್ ಅಷ್ಟೇ ಅವ್ರಿಗೆ ಬೇಕಾಗಿರಲಿಲ್ಲ, ಉಳಿದಿದ್ದು ಬಾರ್ಡ್ರು ಅವ್ರಿಗೆ ಬೇಕಿತ್ತು. ಹಾಗಾಗಿ ಈ ಥರ ನಾನು ಸ್ಟಿಚ್ ಮಾಡಿ ಅವರಿಗೆ ಕೊಟ್ಟಿದ್ದಾಯಿತು. ನೋಡಿ, ನಿಮಗೂ ಕೂಡ ಯಾರಿಗಾದರೂ ಈ ಥರ ಸ್ಯಾರಿನಲ್ಲಿ ದೊಡ್ಡ ಬಾರ್ಡ್ರ್ ಇದೆ, ಬೇಡಪ್ಪ ನನಗೆ ಅದನ್ನು ಚಿಕ್ಕದಾಗಿ ಮಾಡ್ಕೊಳ್ಬೇಕು ಅಂತ ಅನ್ನೋದಾದರೆ ನೀವು ಈ ಮೆಥಡನ್ನ ಯೂಸ್ ಮಾಡ್ಬೋದು. ನೋಡಿ, ಆಲ್ರೆಡಿ ಕೆಳಗಡೆ ಸ್ಟಿಚ್ ಮಾಡಿದ್ದೀನಿ, ಮೇಲಿಂದನ್ನು ತೋರಿಸ್ತಿದ್ದೀನಿ. ಈ ಥರ ಮೇಲಿಂದನ್ನು ಮೇಲಿಂದ ಫೋಲ್ಡ್ ಮಾಡಿದ್ದೆ, ಕೆಳಗಡೆ ಬಾರ್ಡ್ರನ್ನ ಕೆಳಗಿಂದ ಮೇಲಕ್ಕೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ಕೊಂಡಿದ್ದೆ. ನೋಡ್ತಿರ್ಬೋದು ನೀವು. ಸ್ಟಿಚಿಂಗಲ್ಲಿ ಕೆಲವೊಂದು ಸಲ ಈ ಥರ ಎಲ್ಲ ಬರುತ್ತೆ. ಅಂದರೆ ನಮ್ಮ ಕ್ರಿಯೇಟಿವಿಟಿ ಇದ್ದರೆ ಸ್ಟಿಚಿಂಗಲ್ಲಿ ತುಂಬ ಚೆನ್ನಾಗಿ ಅನಿಸುತ್ತೆ. ಅದು ಬಿಟ್ಟು ನಾವು ಕಸ್ಟಮರ್ದೇ ಐಡಿಯಾಸು, ಕಸ್ಟಮರ್ ಹೇಗೆ ಹೇಳ್ತಾರೆ ಹಾಗೆ ಮಾಡಬೇಕು ಅಂತ ಅಂದರೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಏಕೆ ಅಂತಂದರೆ ನಮಗೆ ಕ್ರಿಯೇಟಿವಿಟಿ ಇದ್ದಾಗ ಏನಾಗುತ್ತೆ ಅಂದರೆ ಖುಷಿ ಅನಿಸುತ್ತೆ ಮಾಡಲಿಕ್ಕೆ. ಈಗ ನನಗಿದು ಮುಂಚೆನೇ ಐಡಿಯಾ ಇದ್ದಿದ್ದರಿಂದ ಓಕೆ ಮಾಡಿಕೊಡ್ತೀನಿ ಅಂತ ಅಂದ್ಬಿಟ್ಟು ಹೇಳಿದೆ. ಅವ್ರು ಹೇಳಿದ್ದನ್ನೇ ನಾನು ಮಾಡ್ತೀನಿ ಅನ್ನೋದಾದರೆ ಸ್ವಲ್ಪ ನನಗೆ ಇದು ಸೀರೆ ಫುಲ್ ಸ್ಟಿಚ್ ಮಾಡೋಷ್ಟರಲ್ಲೇ ಕೆಲವೊಂದು ಸಲ ಬೇಜಾರು ಅನ್ನಿಸ್ತಿತ್ತು, ಅಯ್ಯೋ ಯಾರಪ್ಪ ಮಾಡ್ತಾರೆ ಅನ್ನೋ ಥರ, ಆ ಥರ ಅನ್ನಿಸ್ಬಿಡುತ್ತೆ. ಹಾಗಾಗಿ ಇದರೆಲ್ಲ ಸ್ಟಿಚಿಂಗಲ್ಲಂತೂ ನಮ್ಮ ಕ್ರಿಯೇಟಿವಿಟಿ ತುಂಬಾ ಇಂಪಾರ್ಟೆಂಟು. ನಿಮಗೂ ಯಾರಾದರೂ ಈ ಥರ ಕಸ್ಟಮರ್ಸು ಏನಾದರೂ ಐಡಿಯಾ ಕೇಳಿದ್ರೆ ಬಾರ್ಡ್ರು ದೊಡ್ಡದಿದೆ ಹೇಗಪ್ಪ, ಡ್ರೆಸ್ಗಳಲ್ಲೂ ಕೂಡ ಹೀಗೆ ಮಾಡ್ಕೋಬೋದು, ಹಾಗೆಯೇ ಸ್ಯಾರಿಲೂ ಕೂಡ ಮಾಡ್ಬೋದು. ಸ್ಯಾರಿಲಂತೂ ತುಂಬಾ ಹೊಸ ಹೊಸದಾಗಿ ಏನೇನಾದರೂ ಮಾಡ್ಬೋದು. ಅಂದರೆ ಅದೇ ಹೇಳಿದ್ದು, ನಮ್ಮ ಕ್ರಿಯೇಟಿವಿಟಿ ಇರಬೇಕು. ಕಸ್ಟಮರ್ದೇ ಕೇಳ್ತೀವಿ ಅಥವಾ ಯಾವುದೋ ಒಂದು ಬಂತು ಅಂದರೆ ಯೂಟ್ಯೂಬಲ್ಲಿ ನೋಡಿಬಿಟ್ಟೆ ಮಾಡ್ತೀನಿ ಅಂತ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಆದಷ್ಟು ನಮ್ಮ ಕ್ರಿಯೇಟಿವಿಟಿಲಿ ಮಾಡಿದ್ರೆ ಫಿನಿಶಿಂಗ್ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ. ನೋಡ್ತಿರ್ಬೋದು ನೀವು, ಎರಡೂ ಕಡೆಯಲ್ಲೂ ಸ್ಟಿಚ್ ಮಾಡಿದ್ದೀನಿ. ಇದನ್ನು ಐರನ್ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ಕಸ್ಟಮರ್ಗೂ ಕೂಡ ತುಂಬಾ ಖುಷಿಯಾಯಿತು. ಇದು ಬಂದು ಇವತ್ತಿನ ವಿಡಿಯೋ ಆಗಿದೆ. Thank you.